ನಮಸ್ಕಾರ, ನಾನು ಮಂಜುನಾಥ್ ಕಮತ್. ನಾನೀಗ ಅಮಾಸೆಬೈಲು ಸಮೀಪದ ಬಳ್ಮನೆ ಎನ್ನುವಂತಹ ಊರಲ್ಲಿದ್ದೇನೆ. ಅದಕ್ಕೆ ಇನ್ನೊಂದು ಹೆಸರು ಹಂದಿಮನೆ ಅಂತ. ಸರ್, ನಿಮಗೆ ಕೃಷಿನೂ ಕೂಡ ಯಾವತ್ತು ಬೇಜಾರು ಅಂತ ಅನಿಸ್ಲೇ ಇಲ್ಲ?
ಇಲ್ಲ ಇಲ್ಲ, ಕೃಷಿ ಇಲ್ಲಿ ಏರಿಯಾ ಉಂಟಲ್ಲ, ಇಲ್ಲಿ ಸೆಟ್ ಆದ್ರೆ ಯಾವತ್ತೂ ಬೇಜಾರು ಅನ್ಸಲ್ಲ, ಏನಾದ್ರು ಖುಷಿ ಕೊಡ್ತಾ ಇರ್ತದೆ
ಹಾ ಹಾ ಹಾ
ನಮಗೆ. ಇಲ್ಲಿ ಕರೆಕ್ಟ್ ಗೊತ್ತಾಗ್ತದೆ, 4 ತಿಂಗಳು ಮಳೆ, 4 ತಿಂಗಳು ಬಿಸಿಲು, 4 ತಿಂಗಳು ಚಳಿಗಾಲ ಅನ್ನೋದು ಇಲ್ಲಿ ಕರೆಕ್ಟ್ ಗೊತ್ತಾಗ್ತದೆ, ಕರೆಕ್ಟ್ ಗೊತ್ತಾಗುತ್ತೆ.
ಹಾ ನಿಮ್ಗೆ ಕರೆಕ್ಟ್ ಗೊತ್ತಾಗುತ್ತೆ. ನಾವು ಪಾಠದಲ್ಲಿ ಓದಿದ್ದು ಈ ಕಾಲ.
ಆದ್ರೆ ಇಲ್ಲಿ ಉಂಟಲ್ಲ, ಇದೆಲ್ಲ ಕರೆಕ್ಟ್ ಗೊತ್ತಾಗುತ್ತೆ.
ಹಾ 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 4 ತಿಂಗಳ 3 ಕಾಲ ನಾವು ಈಗ ಪಾಠದಲ್ಲಿ ಮಾತ್ರ ಓದಿದ್ದು ಅಂತ ನಮ್ಗೆ ಅನ್ಸುತ್ತೆ ಸರ್.
ಮಳೆಗಾಲ, ಚಳಿಗಾಲ, ಬೇಸಿಗೆಗಾಲ ಕರೆಕ್ಟ್ ಗೊತ್ತಾಗ್ತದೆ.
ಹೌದೌದು. ಕಳೆದ ವರ್ಷ ಅಂತೂ ಈ 4 ತಿಂಗಳಲ್ಲಿ ನಮ್ಗೊಂದು 30 ದಿನವೂ ಮಳೆ ಬಂದಿರಲಿಲ್ಲ. ಆದ್ರೆ ಈ ಸಲ ಮಾತ್ರ ಅದನ್ನ ಕಂಪೇರ್ ಮಾಡಿದ್ರೆ ಒಳ್ಳೇದುಂಟು ಅಂತ. ಆದ್ರೆ ನಿಮ್ಗೆ ಮಾತ್ರ ಯಾವತ್ತಿಗೂ ಕೂಡ ಅಲ್ಲ ಸರ್, ಇಲ್ಲಿ ಮಳೆ ಕಮ್ಮಿ ಅನ್ನುವಂಥದ್ದು ಇಲ್ವೇ ಇಲ್ಲ.
ಇಲ್ಲ, ನಮಗೆ ಮಳೆ ಕಮ್ಮಿ ಆಗಲ್ಲ, ಇಷ್ಟು ನೀರು ಬರ್ತಾ ಇರ್ತದಲ್ಲ, ಇದು ಹರಿದು ಹೋಗುವಂತ ನೀರು.
ಹಾ
ಇದು ನಮ್ಗೆ ಬೇಕಾದ್ರೆ ನಾವು ಇದನ್ನ ಉಪಯೋಗ ಮಾಡ್ಕೋತೀವಿ, ನೀರು ನಮಗೆ ಕಮ್ಮಿ ಆಗಲ್ಲ.
ಹಾ ಹಾ ನಿಮ್ಗೆ ಅಂತೂ 24x7 ತರನೇ ಗುಡ್ಡದಿಂದಾನೇ ನೀರು ಬರ್ತಾ ಇರುತ್ತಲ್ಲ ಸರ್.
ಇದಕ್ಕೆ ನಮಗೆ ವಿಮಲಾ ನದಿ ಅಂತ ಹೆಸರಿಟ್ಟಿದ್ದಾರೆ.
ವಿಮಲ ಹಂದಿ ಮನೆ ಅಂತಾನೆ ಅದು ಯಾಕೆ ಬಂತು ಅಂತ ಏನಾದ್ರು ಗೊತ್ತಾ ಸರ್?
ವಿಮಲಾ ಹಂದಿ ಮನೆ ಅಂದ್ರೆ ಮುಂಚೆ ಅಲ್ಲಿ ಕೆಳಗೆ ಗದ್ದೆಯಲ್ಲಿ ಗದ್ದೆ ಕುಯ್ಬೇಕಾದ್ರೆ ಹಂದಿ ಮರಿ ಹಾಕೊಂಡಿತ್ತದು.
ಹಾ ಹಾ ಹಾ
ಹಾಗಂದ್ರೆ ನನ್ನ ಅಜ್ಜ ಅಜ್ಜಿ ಕಾಲದಲ್ಲಿ ಅದನ್ನ ಹಿಡಿದು ಕಟ್ಟಾಕಿ, ದಾರದಲ್ಲಿ ಕಟ್ಟಾಕಿದ್ರಂತ, ಅದ್ರ ಮೇಲೆ ಹಂದಿ ಮನೆ ಅಂತ ಹೆಸರು ಬಂತು ಅಂತ ಹಾಕಿದ್ರು.
ಹಾ ಇವ್ರು ಸಾಕಿದ್ರಂತ.
ಮುಂಚೆ ನನ್ನ ಅಜ್ಜನ ಅಜ್ಜಿ ಕಾಲದಲ್ಲೆಲ್ಲ ಅಂತ ಕೆಸರ ಗೆದ್ದೆ ಕುದುರೆ ಮನೆ ಅಂತ ಹೆಸರಿಟ್ಟಿದ್ರು.
ಓಹೋ ಹೋ ಹೋ ಹೋ.
ಈ ಕಡೆಗೆ ಹಂದಿ ಹಿಡಿದು ಕಟ್ಟಾಕಿದ್ರ ಮೇಲೆ ಅದು ಹಂದಿ ಮನೆ ಅಂತ.
ಓಕೆ. ಹಾಗಾದ್ರೆ ಹಂದಿ ಮನೆ ಬೆಟ್ಟ ಅಂತಾನೆ ಅದಕ್ಕೆ ಹೆಸರಲ್ಲ ಸರ್. ಇದು ಇವರ ಕೊಟ್ಟಿಗೆ. ಅದೇ ರೀತಿಯಲ್ಲಿ ಕೋಳಿಗಳು ನೋಡಿ ಸರ್. ಒಟ್ಟು ಎಷ್ಟು ಕೋಳಿಗಳಿವೆ?
ಟೋಟಲಿ ಒಂದು 100 ಇದ್ದವು.
100 ಕೋಳಿ. ನಾಯಿಗಳೊಂದು 8.
ಹಾಂ, 8 ನಾಯಿಗಳಿದ್ದವು.
ಸರ್, ಒಟ್ಟು ಎಷ್ಟು ದನ ಕರುಗಳಿವೆ ಇಲ್ಲಿ ಹಟ್ಟಿಯಲ್ಲಿ?
23 ಇದ್ದವು.
23 ದನ ಕರು.
23 ಸಣ್ಣವು ಮತ್ತು ದೊಡ್ಡವೆಲ್ಲ ಸೇರಿ.
ಹಾ, ದೊಡ್ಡವೆಲ್ಲ ಸೇರಿ.
ಅಂದರೆ ಸಣ್ಣ ಸೈಜ್ ಮಾತ್ರ.
ಹಾ ಹಾ ಹಾ
ನಾವು ಅಂದರೆ ಗೊಬ್ಬರಕ್ಕೋಸ್ಕರ ನಾವು ಸಾಕಿದ್ದವನ್ನ.
ಹಾ
ಮತ್ತು ಬೇರೆ ನಾವು ಹೈಬ್ರಿಡ್ ಎಲ್ಲ ಸಾಕಲಿಕ್ಕೆ ನಮಗೆ ಒಂದು 3 ತಿಂಗಳು ಡಾಕ್ಟರ್ ಸತೆ ಅವಕ್ಕೆ ಹುಷಾರಿಲ್ಲದಿದ್ದರೆ ಡಾಕ್ಟರ್ ಸತೆ ಬರುವುದು ತುಂಬ ಕಷ್ಟ.
ಸಿಗುದಿಲ್ಲ. ಹಾ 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 ಎಲ್ಲ ಅದು ಮಲೆನಾಡು ಗಿಡ್ಡ ಅಂತ ಹೇಳ್ತೀವಲ್ಲ ಅದೇನಾ?
ಅದಕ್ಕೋಸ್ಕರ ಹೈಬ್ರಿಡ್ ಸಾಕಲಿಲ್ಲ ನಾವು. ಅದಕ್ಕೆ ಸಣ್ಣ ಸೈಜ್ ನಾವು. ಹಾಂ, ಮಲೆನಾಡು ಗಿಡ್ಡ, ಎಲ್ಲ ಎಲ್ಲ ಮಲೆನಾಡು ಗಿಡ್ಡ.
ಹಾ ಹಾ ಓಕೆ. ಇದು ನಿಮ್ಗೆ ಗೊತ್ತಿಲ್ಲ. ಈ 23 ದನಕರುಗಳು ಇದರಲ್ಲೇ ಇರೋದಲ್ವಾ? ಗೊಬ್ಬರಕ್ಕೆ ನಿಮಗೆ ಇವಾಗ.
ಯೋಗ್ಯ. ಹಾಂ.
ಹಾ, ಇವತ್ತು ನಮಗೀಗ ಈ ಬಳ್ಮನೆಯಲ್ಲೇ ಊಟ, ಕೋರಿ ರೊಟ್ಟಿ. ಇವರು ಕೃಷ್ಣಣ್ಣ, MGM PU ಕಾಲೇಜ್ನ ಮ್ಯಾನೇಜರು. ಇವರು ಸತೀಶ್ ಹೆಗಡೆ ಅವರು, ನಮ್ಮ MGM ಕಾಲೇಜಿನ PD sir. ಇವರು ಅನಿಲ್ ಸರು, ಡಿಗ್ರಿಯ ಕಾಮರ್ಸ್ ಡಿಪಾರ್ಟ್ಮೆಂಟು. ಹಾಗೆ ಇವರು ಧೀರಜ್, ಕಂಪ್ಯೂಟರ್ ಸೈನ್ಸು. ಇವರು ಸ್ಯಾಮ್, ಕಾರ್ಕಳದವರು, ನಮ್ಮ MGM ಕಾಲೇಜಲ್ಲಿ ಇಂಗ್ಲೀಷ್ ಲೆಕ್ಚರರು. ಇವರು ನಮ್ಮ ಲೈಬ್ರರಿಯನ್ನು, MGM ಕಾಲೇಜಿನ ಲೈಬ್ರರಿಯನ್. ಇವರು ಅರುಣ್ ಕುಮಾರ್ ಸರ್, ಊರು ಮುಲ್ಕಿ, ನಮ್ಮ ಕೆಮಿಸ್ಟ್ರಿ ಡಿಪಾರ್ಟ್ಮೆಂಟಿಗೆ HOD. ಇವರು Vidyanath sir, political science HOD. Manoj ನನ್ನ ವಿದ್ಯಾರ್ಥಿಯಾಗಿದ್ದ, ಈಗ ಅಲ್ಲಿ ಲೆಕ್ಚರರು.
ಇದು ಸಂದೀಪ್ ಅವರ ಮನೆ. ಸೊ ಇವರು ಕೂಡ ನಮ್ಮ ಸಹೋದ್ಯೋಗಿ ಆಗಿದ್ದವರು. ಸೊ ಅವರಿಂದಾಗಿ ಇವತ್ತು ಈ ಮನೆಗೆ ಬರಲಿಕ್ಕೆ ಸಾಧ್ಯ ಆಯಿತು. ಸರ್, ಈ ಮನೆ ಹೇಗೆ ನಿಮ್ಗೆ ಸಂಬಂಧ? ಯಾರು ಇದು?
ನನ್ನ ಅಮ್ಮನ ತಾಯಿಯ ಮನೆ.
ಹಾ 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 ನಿಮ್ಮ ಅಜ್ಜಿ ಮನೆ ಹಾಗಾದ್ರೆ?
ಅಜ್ಜಿ ಮನೆ.
ಅಜ್ಜಿ ಮನೆ. ಇವರು ಪ್ಯೂರ್ ವೆಜ್, ಅಲ್ಲಿಗ ನಾನ್ ವೆಜ್ ಭೋಜನ ನಡುವೆ ಇವರು ಸ್ವಲ್ಪ ದೂರದಲ್ಲಿ ಕೂತಿದ್ದಾರೆ. ನವೀನ್ ಅಂತ, ಇವರು ಸ್ಟಾಟಿಸ್ಟಿಕ್ಸ್ ಡಿಪಾರ್ಟ್ಮೆಂಟ್. ಇದು ನಾನ್ ವೆಜ್ ಊಟ, ರೊಟ್ಟಿ, ಕೋಳಿ ಸುಕ್ಕ ಮತ್ತೆ ಕೋಳಿ ಸಾರು.
ಏ, ನಾನು ಕಾಜಲ್ ವೆಜ್ಜಲ್ಲಿ ವೆಜ್ಜಲ್ಲಿ
ಸರ್, ಇವತ್ತು ಸರ್ ಈ ಫುಡ್ ಆಗಿರ್ಬೋದು, ಈ ಹಳ್ಳಿ ಆಗಿರ್ಬೋದು, ನಿಮ್ಗೆ ಹೇಗೆ ಅನ್ಸುತ್ತೆ ಸರ್?
ಒಳ್ಳೆ ಟೇಸ್ಟ್ ಇತ್ತಲ್ಲ.
ಅದ್ಭುತ ಅನುಭವ. ನಾವು ಕಾಜಿನಾಡಿಗೆ ಬಂದಾಗ ಈ ರೀತಿ ಒಂದು ಗದ್ದೆ ಇದು ಇರ್ತದೆ ಅಂತ ನಾವು ಇಮ್ಯಾಜಿನ್ ಮಾಡಲೇ ಇಲ್ಲ. ಅಂಥ ಒಂದು ಅಟ್ಮಾಸ್ಫಿಯರ್, ನಾವು ಗದ್ದೆ, ಅದರ ಬದಿಯಲ್ಲಿ ಪ್ರಶಾಂತವಾದ ಒಂದು ನದಿ, ಹರಿಯುವ ನದಿ, ಅತ್ಯಂತ ಪರಿಶುದ್ಧವಾದಂಥ ನೀರು, ಆ ದರಿಯಲ್ಲಿ ನಾವೊಂದು ಇಂದು ವಿಶ್ರಾಂತಿ ಮಾಡಿದ್ದೇ ನಮಗೆ ತುಂಬ ಸೊಬಗು. ಅದಕ್ಕಿಂತ ಹೆಚ್ಚಿನಿಂದ ಹೇಳಲಿಕ್ಕೆ ಆಗುದಿಲ್ಲ ಈಗ.
ಸರ್, ಇದೊಂದು ಹಳ್ಳಿಯ ಅಡುಗೆ ಹೇಗಿದೆ ಸರ್?
ತುಂಬಾ ನಮ್ಮ ಒಂದು ಟ್ರೆಡಿಷನಲ್ ಪ್ರಿಪರೇಷನ್ ತುಂಬಾ ಅದ್ಭುತವಾಗಿ ಉಂಟು. ಮತ್ತೆ ಚೆನ್ನಾಗಿ ಹಸಿವೆ ಆಗಿದೆ ನೀರೆಲ್ಲ. ಅದರಿಂದ.